Hello everyone, welcome back to KAS Tribe. ಇವತ್ತು ನಾವು KPSC Motor Vehicle Inspector 2016ರಲ್ಲಿ ಕೇಳಿರುವಂಥ aptitude questions solve ಮಾಡೋಣ. ಸೊ ಬೇರೆ ಎಕ್ಸಾಮ್ಸ್ ಕಂಪೇರ್ ಮಾಡಿದ್ರೆ, ಅದು UPSC ಆಗಲಿ, KPSC ಆಗಲಿ, ಅಸಿಸ್ಟೆಂಟ್ ಇಂಜಿನಿಯರ್ ಆಗಲಿ, ಸೊ ಅವೆಲ್ಲ ಎಕ್ಸಾಮ್ಸ್ಗೆ ಕಂಪೇರ್ ಮಾಡಿದ್ರೆ ಈ ಎಕ್ಸಾಮಲ್ಲಿ ಕೇಳಿರೋಂಥ ಆ್ಯಪ್ಟಿಟ್ಯೂಡ್ ಕ್ವಶನ್ಸ್ ಸ್ವಲ್ಪ ಡಿಫ್ರೆಂಟ್ ಇದ್ದಾವೆ, ಟ್ರಿಕ್ಕಿ ಇದ್ದಾವೆ ಮತ್ತು ಡಿಫಿಕಲ್ಟ್ ಕೂಡ ಇದ್ದಾವೆ. ಸೊ ಆಬ್ವಿಯಸ್ಲಿ ನಾವು ಈ ಕ್ವಶನ್ಸ್ ಸಾಲ್ವ್ ಮಾಡಿ ಪ್ರಾಕ್ಟೀಸ್ ಮಾಡಿ ಹೋದರೆ ನಮಗೆ ಮುಂದೆ ಬರುವಂಥ KPSC ಆಗಲಿ ಮತ್ತು ಬೇರೆ ಗೌರ್ಮೆಂಟ್ ಎಕ್ಸಾಮ್ಸ್ ಆಗಲಿ, ಸೊ ಅದಕ್ಕೆಲ್ಲ ನಮಗೆ ಈ ಕ್ವಶನ್ಸ್ ಪ್ರಾಕ್ಟೀಸ್ ಮಾಡೋದ್ರಿಂದ ಹೆಲ್ಪ್ ಆಗುತ್ತೆ. ಸೊ ಫಸ್ಟ್ ಕ್ವಶನ್ ನೋಡೋಣ. In a class of 10 students, so ಒಂದು ಕ್ಲಾಸಲ್ಲಿ 10 ಜನ ಇರ್ತಾರೆ, ಅದರಲ್ಲಿ 3 ಜನ ಹಿಸ್ಟ್ರಿಯಲ್ಲಿ ಫೇಲ್ ಆಗಿರ್ತಾರೆ, 6 ಜನ ಜಿಯೋಗ್ರಫಿಯಲ್ಲಿ ಫೇಲ್ ಆಗ್ತಾರೆ, ಇಬ್ಬರು ಎರಡು ಸಬ್ಜೆಕ್ಟಲ್ಲೂ ಫೇಲ್ ಆಗ್ತಾರೆ. So how many passed in both subjects? ಎರಡರಲ್ಲೂ ಪಾಸ್ ಆಗಿರುವಂಥವ್ರು ಎಷ್ಟು ಜನ ಇದ್ದಾರೆ ಅಂತ ಕೇಳಿದ್ದಾರೆ. ಸೊ ನೋಡಿ, ಇವಾಗ ಎರಡರಲ್ಲೂ ಪಾಸ್ ಆಗಬೇಕಂದ್ರೆ ನಾವು ಟೋಟಲ್ ಸ್ಟೂಡೆಂಟ್ಸಲ್ಲಿ ಅಟ್ಲೀಸ್ಟ್ ಒಂದರಲ್ಲಿ ಫೇಲ್ ಆಗಿರೋರು ಮೈನಸ್ ಮಾಡಿದರೆ ನಮಗೆ ಎರಡರಲ್ಲೂ ಪಾಸ್ ಆದವರು ಸಿಗ್ತಾರಾ? ಸೊ ಅಟ್ಲೀಸ್ಟ್ ಒಂದರಲ್ಲಿ ಫೇಲ್ ಆಗಿರೋರು ಹೇಗೆ ತೆಗೆಯೋದು? ಸೊ ನಾವು PUCಯಲ್ಲಿ ಒಂದು ಫಾರ್ಮುಲಾ ಓದಿದ್ವಿ, ಅದು n of A union B, ಅಂದರೆ ಎ ಅಥವಾ ಬಿ ಅಂತ. ಅದು ಈಕ್ವಲ್ ಟು ಏನಾಗುತ್ತೆ, ಎನ್ ಆಫ್ ಎ ಒಂದರಲ್ಲಿ ಫೇಲ್ ಆಗಿರೋರು ಮತ್ತು ಬೇರೆದ್ರಲ್ಲಿ ಫೇಲ್ ಆಗಿರೋರು ಮೈನಸ್ ಎರಡರಲ್ಲೂ ಫೇಲ್ ಆಗಿರೋರು, ಎ ಇಂಟರ್ಸೆಕ್ಷನ್ ಬಿ. ಸೊ ನಾವು ಇದು ಹಿಸ್ಟ್ರಿಯಲ್ಲಿ ಫೇಲ್ ಆಗಿರೋರು ಅಂದ್ಕೊಳ್ಳೋಣ, ಇದು ಜಿಯೋಗ್ರಫಿಯಲ್ಲಿ ಫೇಲ್ ಆಗಿರೋರು ಅಂದ್ಕೊಳ್ಳೋಣ, ಇದು ಎರಡರಲ್ಲೂ ಫೇಲ್ ಆಗಿರೋರು ಅಂದ್ಕೊಳ್ಳೋಣ. ಸೊ ಇದು ಅಟ್ಲೀಸ್ಟ್ ಒನ್, ಯಾವುದಾದ್ರೂ ಒಂದರಲ್ಲಿ ಫೇಲ್ ಆಗಿರೋರು ಅಂದ್ಕೊಳ್ಳೋಣ. ಸೊ ಅಟ್ಲೀಸ್ಟ್ ಒಂದರಲ್ಲಿ ಫೇಲ್ ಆಗಿರೋರು ಎಷ್ಟು ಜನ? ಹಿಸ್ಟ್ರಿಯಲ್ಲಿ ಫೇಲ್ ಆಗಿರೋರು 3 ಜನ ಪ್ಲಸ್ ಜಿಯೋಗ್ರಫಿಯಲ್ಲಿ ಫೇಲ್ ಆಗಿರೋರು 6 ಜನ ಮೈನಸ್ ಎರಡರಲ್ಲೂ ಫೇಲ್ ಆಗಿರೋರು 2. ಸೊ ಇದೆಷ್ಟಾಗುತ್ತೆ? 9 - 2 7 ಆಗುತ್ತೆ. ಸೊ ಅಟ್ಲೀಸ್ಟ್ ಹಿಸ್ಟ್ರಿ ಅಥವಾ ಜಿಯೋಗ್ರಫಿ ಎರಡರಲ್ಲೂ ಯಾವುದಾದ್ರೂ ಒಂದು ಫೇಲ್ ಆಗಿರೋರು ನಮಗೆ ಟೋಟಲ್ 8 ಜನ ಬಂದರು. ಸೊ ಇವಾಗ ನಾವು ಎರಡರಲ್ಲೂ ಪಾಸ್ ಆಗಿರೋರು ಹೆಂಗೆ ತೆಗೆಯೋದು? ಸೊ ನೋಡಿ, ನಮ್ಮ ಕಡೆ ಟೋಟಲ್ 10 ಜನ ಇದ್ದಾರೆ. ಸೊ ಇದರಲ್ಲಿ ಅಟ್ಲೀಸ್ಟ್ ಒನ್, ಯಾವುದಾದ್ರೂ ಒಂದು ಪೇಪರಲ್ಲಿ ಫೇಲ್ ಆಗಿರೋರು 7 ಜನ ಇದ್ದಾರೆ. ಸೊ ಫೇಲ್ ಆಗಿರೋರನ್ನ ಟೋಟಲ್ 10ರಲ್ಲಿ ಮೈನಸ್ ಮಾಡಿದ್ರೆ ನಮಗೆ ಪಾಸ್ ಆಗಿರೋರು ಸಿಗ್ತಾರಾ ಎರಡರಲ್ಲೂ? ಸೊ 10 - 7 ನಮಗೆ 3 ಬಂತು. ಈ 3 ಏನು? ಎರಡರಲ್ಲೂ ಪಾಸ್ ಆಗಿರೋರು, ಬೋತ್ ಪಾಸ್ಡ್. ಸೊ ನಮ್ಮದು ಕರೆಕ್ಟ್ ಆನ್ಸರ್ ಆಪ್ಷನ್ 3. ಸೊ ನಾವಿಲ್ಲಿ ಏನು ಮಾಡಿದ್ವಿ? ಸೊ ಈ ಫಾರ್ಮುಲಾ ಯೂಸ್ ಮಾಡಿ ಯಾವುದಾದ್ರೂ ಒಂದರಲ್ಲಿ ಫೇಲ್ ಆಗಿರೋರು ನಂಬರ್ ತಗೊಂಡ್ವಿ. ಸೊ ಒಂದರಲ್ಲಿ ಫೇಲ್ ಆಗಿರೋರು ಅಂದರೆ ಆಬ್ವಿಯಸ್ಲಿ ಈ ನಮ್ಮ ಗಿವನ್ ಕಂಡೀಷನಲ್ಲಿ ಕೌಂಟ್ ಆಗಲ್ಲ. ಕೌಂಟ್ ಆಗಲ್ಲ ಅಂದರೆ ಟೋಟಲಿಂದ ಅದು 10ಇಂದ ಸಬ್ಟ್ರ್ಯಾಕ್ಟ್ ಮಾಡಿದ್ವಿ. 10 - 7 3 ಬಂತು. ಸೊ ಅದು ನಮ್ಮದು ಎರಡರಲ್ಲೂ ಪಾಸ್ ಆಗಿರೋ ನಂಬರ್ ಬಂತು. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ.
Two friends A and B start walking from a place. So ಒಂದೇ ಜಾಗದಿಂದ ಎ ಆ್ಯಂಡ್ ಬಿ ವಾಕ್ ಮಾಡೋದು ಸ್ಟಾರ್ಟ್ ಮಾಡ್ತಾರೆ. So A walks towards north, A north ಡೈರೆಕ್ಷನಲ್ಲಿ move ಆಗ್ತಾನೆ, ಅದು 3 ಕಿಲೋಮೀಟರ್ಸ್ ಮೂವ್ ಆಗ್ತಾನೆ. ಸೊ ಈ ಪಾಯಿಂಟಿಂದ ಅಂದ್ಕೊಳ್ಳೋಣ ಎ ಮತ್ತು ಬಿ ಇಬ್ಬರು ಸ್ಟಾರ್ಟ್ ಮಾಡ್ತಾರೆ ಅಂತ. ಸೊ ನಾವು ಈ ಡೈರೆಕ್ಷನ್ ನಾರ್ತ್ ಅಂದ್ಕೊಳ್ಳೋಣ, ಇದು ಸೌತ್, ಇದು ವೆಸ್ಟ್, ಇದು ಈಸ್ಟ್ ಅಂದ್ಕೊಳ್ಳೋಣ. So next A north side 3 kilometre ಹೋಗ್ತಾನಂತೆ. North side ಮೇಲಿನ ಡೈರೆಕ್ಷನ್, ಸೊ ಇಲ್ಲಿ 3 ಕಿಲೋಮೀಟರ್ ಹೋಗ್ತಾನೆ. ಸೊ 3 ಕಿಲೋಮೀಟ್ರ್ ಹೋದಾಗ ಅವನು ರೈಟ್ ಸೈಡ್ ಟರ್ನ್ ಆಗ್ತಾನೆ. ಸೊ ಅವನಿಗೆ ಇದು ರೈಟ್, ಇದು ಲೆಫ್ಟ್. ಸೊ ರೈಟ್ ಸೈಡ್ ಅವನು ಎಷ್ಟು 4 ಕಿಲೋಮೀಟರ್ಸ್ ವಾಕ್ ಮಾಡ್ತಾನೆ. ಸೊ 4 ಕಿಲೋಮೀಟರ್ಸ್ ಆಯಿತು. ಸೊ ಫೈನಲಿ ಅವನು ಈ ಪಾಯಿಂಟಿಗೆ ಬಂದು ರೀಚ್ ಆದ A. So next B walk ಮಾಡೋದು ಸ್ಟಾರ್ಟ್ ಮಾಡ್ತಾನೆ. ಬಿ ವೆಸ್ಟ್ವರ್ಡ್ಸ್ ವಾಕ್ ಮಾಡ್ತಾನೆ. ಸೊ ಬಿದು ವೆಸ್ಟ್ವರ್ಡ್ಸ್ ಇಲ್ಲಿದೆ, ಸೊ ವೆಸ್ಟ್ವರ್ಡ್ಸ್ ವಾಕ್ ಮಾಡ್ತಾನೆ, ಅದು 5 ಕಿಲೋಮೀಟರ್. ಸೊ 5 ಕಿಲೋಮೀಟರ್ಸ್ ವಾಕ್ ಮಾಡ್ತಾನೆ. ಮತ್ತು ಅವನಿವಾಗ ವೆಸ್ಟ್ವರ್ಡ್ ಫೇಸ್ ಮಾಡ್ತಿದ್ದಾನಲ್ಲ, ಸೊ ಇದು ರೈಟ್ ಆಗುತ್ತೆ, ಇದು ಲೆಫ್ಟ್ ಆಗುತ್ತೆ. ಸೊ ನೆಕ್ಸ್ಟ್ ಅವನು ರೈಟ್ ಮೂವ್ ಆಗಿ 3 ಕಿಲೋಮೀಟ್ರ್ ಮೂವ್ ಆಗ್ತಾನೆ. ಸೊ 3 ಕಿಲೋಮೀಟರ್ ಮೂವ್ ಆಗಿ ಇಲ್ಲಿಗೆ ಬಂದು ಬಿ ನಿಂತ್ಕೊತಾನೆ. So how far is he from his friend A? ಅವನಿಗೆ ಮತ್ತು ಎಗೆ ಮಧ್ಯೆ ಇರೋ ಡಿಸ್ಟೆನ್ಸ್ ಎಷ್ಟು ಅಂತ ಕೇಳಿದ್ದಾರೆ. ಸೊ ಇಬ್ಬರು ಒಂದೇ ಲೈನಲ್ಲಿ ಇದ್ದಾರಾ? ಸೊ ಇಲ್ಲೂ 3 ಕಿಲೋಮೀಟ್ರ್ ಇದೆ, ಇಲ್ಲೂ 3 ಕಿಲೋಮೀಟ್ರ್ ಇದೆ ಡಿಸ್ಟೆನ್ಸ್. ಸೊ ಈ ಟೋಟಲ್ ಡಿಸ್ಟೆನ್ಸ್ ಇದೆ ಅಲ್ವಾ, ಇಲ್ಲಿಂದ ಇಲ್ಲಿ ತನಕ, ಅದೇ ಅವ್ರ ಮಧ್ಯೆ ಇರೋ ಡಿಸ್ಟೆನ್ಸ್. ಸೊ ಇದು 5 ಅಂದರೆ ಇದು ಕೂಡ 5 ಆಗಬೇಕಾ? ಸೊ ಅವ್ರ ಮಧ್ಯೆ ಟೋಟಲ್ ಇರೋ ಡಿಸ್ಟೆನ್ಸ್ ಈ 5 + 4 ಏನಾ? ಸೊ ನಮಗೆ ಅವರಿಬ್ಬರ ಮಧ್ಯೆ ಇರೋ ಡಿಸ್ಟೆನ್ಸ್ 5 + 4 ಅದು 9 ಕಿಲೋಮೀಟರ್. ಸೊ ನಮ್ಮದು correct option, option 2, that is 9 kilometre. So next question ನೋಡೋಣ. ಓಕೆ, ಈ 94th question ಇದೆ ಅಲ್ಲ, ಸ್ವಲ್ಪ ಟ್ರಿಕ್ಕಿ ಇದೆ. ಸೊ ಈ ಕ್ವಶನ್ನೇ ಓದಿ ಸ್ವಲ್ಪ ಜನ ಇದು ಸ್ಕಿಪ್ ಮಾಡ್ತಾರೆ, ಬಟ್ ಇದು ಸ್ಕಿಪ್ ಮಾಡೋ ಕ್ವಶನ್ ಅಲ್ಲ, ಇದು ಕೂಡ ಈಸಿ ಇದೆ, ಬಟ್ ಸ್ವಲ್ಪ ಟ್ರಿಕ್ ಇದೆ. ಸೊ ಅದು ಏನಿದೆ, amoeba are known to double in 3 minutes. So ಒಂದು ಬ್ಯಾಕ್ಟೀರಿಯಾ ಇದೆ, ಅದು <clears throat> 3 ಮಿನಿಟ್ಸಲ್ಲಿ ಡಬಲ್ ಆಗುತ್ತಂತೆ. ಸಪೋಸ್ ಒಂದು ಬ್ಯಾಕ್ಟೀರಿಯಾ ಇದೆ, ಸೊ 3 ನಿಮಿಷ ಆದಮೇಲೆ ಅದು ಡಬಲ್ ಆಗುತ್ತೆ. ಸೊ ಡಬಲ್ ಆದರೆ 2 ಆಗುತ್ತೆ. ಸೊ ಇಲ್ಲಿ ಏನು ಹೇಳಿದ್ದಾರೆ, two identical vessels A and B respectively contain 1 2 amoeba to start with. Okay, 2 vessels ಇದ್ದಾವೆ, ಅದು ಎ, ಅದು ಇನ್ನೊಂದು ಬಿ ಅಂತ. ಸೊ ಫಸ್ಟ್ರಲ್ಲಿ ಒಂದಿದೆ ಎ ಅಲ್ಲಿ, ಸೆಕೆಂಡ್ರಲ್ಲಿ 2 ಅಮೀಬಾ ಇದೆ. So vessel B gets filled in 3 hours ಅಂತ. ಸೊ ವೆಸಲ್ ಬಿ ನಾವು 3 ಅವರ್ಸ್ ಬಿಡ್ತೀವಿ. ಸೊ 3 ಅವರ್ಸಲ್ಲಿ ಅದು ವೆಸಲ್ ಬಿ ಕಂಪ್ಲೀಟ್ಲಿ ಫಿಲ್ ಆಗುತ್ತೆ. ಸೊ ಅದೇ ಕೆಪಾಸಿಟಿ ಫಿಲ್ ಆಗೋಕ್ಕೆ ಎ ಎಷ್ಟು ಟೈಮ್ ತೊಗೊತಾನೆ ಅಂತ ಕೇಳಿದ್ದಾರೆ. ಸೊ 3 ಅವರ್ಸಲ್ಲಿ ಟೋಟಲ್ ಎಷ್ಟು ಮಿನಿಟ್ಸ್ ಇರ್ತವೆ? 3 ಅವರ್ಸಲ್ಲಿ ನಾವು 3 ಇಂಟು 60 ಮಾಡಿದರೆ ನಮಗೆ 180 ಮಿನಿಟ್ಸ್ ಬಂತು. ಈ ಇಂಟು 60 ಯಾಕೆ ಮಾಡಿದ್ವಿ? ಮಿನಿಟ್ಸ್ಗೆ ಕನ್ವರ್ಟ್ ಮಾಡೋಕ್ಕೆ. ಸೊ ಟೋಟಲ್ ನಮಗೆ 180 ಮಿನಿಟ್ಸ್ ಬಂತು. ಸೊ 180 ಮಿನಿಟ್ಸಲ್ಲಿ ಅದು ಎಷ್ಟು ಟೈಮ್ಸ್ ಮಲ್ಟಿಪ್ಲೈ ಆಗುತ್ತೆ ಅಂತ ಹೆಂಗೆ ತೆಗೆಯೋದು? ಸೊ ಇಲ್ಲಿ ನೋಡಿ, ಎವ್ರಿ 3 ಮಿನಿಟ್ಸ್ ಡಬಲ್ ಆಗುತ್ತೆ. ಸೊ 180 ಮಿನಿಟ್ಸಿಗೆ ಎಷ್ಟು ಟೈಮ್ಸ್ ಡಬಲ್ ಆಗುತ್ತೆ ಅಂತ ತೆಗಿಯೋಕ್ಕೆ ಡಿವೈಡೆಡ್ ಬೈ 3 ಮಾಡೋಣ. ಸೊ ಇದು 3 1 3 60 ಝ. ಸೊ ಇದು 60 ಟೈಮ್ಸ್ ಡಬಲ್ ಆಗುತ್ತೆ. ಓಕೆ, 60 ಟೈಮ್ಸ್ ಡಬಲ್ ಆಗುತ್ತೆ ಅಂದರೆ ಸೊ ಫಸ್ಟ್ ಅವರಿಗೆ ಇಂಟು 2 ಆಗುತ್ತೆ, ಸೆಕೆಂಡ್ ಅವರಿಗೆ ಮತ್ತೆ ಇಂಟು 2 ಆಗುತ್ತೆ, ಸೋ ಆನ್ ಅಪ್ ಟು ಈ ಥರ ಇಂಟು 2 ಯಾವಾಗ ಆಗುತ್ತೆ? 60 ಟೈಮ್ಸ್ ತನಕ ಆಗುತ್ತೆ. ಸೊ 2 ಇಂಟು 2 ಇಂಟು 2 ಅದೇ 60 ಟೈಮ್ಸ್ ಆದರೆ ಇದು 2 ಪವರ್ 60 ಟೈಮ್ಸ್ ಆಗುತ್ತೆ ಬ್ಯಾಕ್ಟೀರಿಯಾ, ಅದು ಬಿ ವೆಸಲಲ್ಲಿ. ಸೊ ಮುಂಚೆ ಬಿ ವೆಸಲಲ್ಲಿ 2 ಇತ್ತು, ಮುಂಚೆ 2 ಇತ್ತು, ಇವಾಗ 2 ಪವರ್ 60 ಟೈಮ್ಸ್ ಆಗಿದೆ. ಸೊ ಇವಾಗ ಎಷ್ಟಾಗಿದೆ? ಟೋಟಲ್ 2 ಪವರ್ 61 ಆಗಿದೆ. ಎಷ್ಟು ಬ್ಯಾಕ್ಟೀರಿಯಾದು ಕೌಂಟ್? ಇಲ್ಲಿ ಬ್ಯಾಕ್ಟೀರಿಯಾ ನೇಮ್ ಅಮೀಬಾ ಕೊಟ್ಟಿದ್ದಾರೆ. ಸೊ ಬಿಯಲ್ಲಿ 2 ಪವರ್ 61 ಆಗಿದೆ ಆ ಬ್ಯಾಕ್ಟೀರಿಯಾದ ನಂಬರ್. ಸೊ ಇವಾಗ ಎ ಅಲ್ಲಿ ನೋಡೋಣ. ಸೊ ಎಗೂ ಕೂಡ ನಾವು 3 ಅವರ್ಸ್ ಬಿಡೋಣ. ಬಿ 3 ಅವರ್ಸ್ ಬಿಟ್ಟಿದ್ವಿ, ಎಗೂ ಕೂಡ 3 ಅವರ್ಸ್ ಬಿಡೋಣ. ಸೊ 3 ಅವರ್ಸಲ್ಲಿ ಎಷ್ಟು ಟೈಮ್ಸ್ ಆಗುತ್ತೆ ಆ ಬ್ಯಾಕ್ಟೀರಿಯಾ? 60 ಟೈಮ್ಸ್ ಆಗುತ್ತೆ. 60 ಟೈಮ್ಸ್ ಡಬಲ್ ಆಗುತ್ತೆ ಅಂದರೆ 2 ಪವರ್ 60 ಟೈಮ್ಸ್ ಆಗುತ್ತೆ ಆ ಬ್ಯಾಕ್ಟೀರಿಯಾ ವ್ಯಾಲ್ಯೂ. ಸೊ ಮುಂಚೆ ಇಲ್ಲಿ 2 ಇತ್ತು ಬಿ ಇದರಲ್ಲಿ, ಸೊ ಎರಲ್ಲಿ ಒಂದೇ ಇದೆ bacteria. So 1 into 2 power 60 ಆಯಿತು bacteria count after 3 hours. But ನಮಗೆ ಆಗಬೇಕಾಗಿರೋದು 2 ಪವರ್ 61. ಸೊ 2 ಪವರ್ 61 ಆಗೋಕ್ಕೆ ನಾವು ಇನ್ನೂ ನಮಗೆ ಇನ್ನೊಂದು ಸರಿ 2 ಟೈಮ್ಸ್ ಆಗಬೇಕಾ, ಇನ್ನೊಂದು ಸರಿ 2 ಟೈಮ್ಸ್ ಆಗಬೇಕಾ? ಸೊ ಇನ್ನೊಂದು ಸರಿ 2 ಟೈಮ್ಸ್ ಮಲ್ಟಿಪ್ಲೈ ಆಗಬೇಕಂದ್ರೆ ಟು ಡಬಲ್ ಇನ್ 3 ಮಿನಿಟ್ಸ್ ಅಂತ ಕೊಟ್ಟಿದ್ದಾರಲ್ಲ, ಇನ್ನೂ 3 ನಿಮಿಷ ಎಕ್ಸ್ಟ್ರಾ ಕೊಡಬೇಕು ಆ ಬ್ಯಾಕ್ಟೀರಿಯಾಗೆ. ಸೊ ಇನ್ನೂ 3 ನಿಮಿಷ ಕೊಟ್ಟರೆ ಪ್ಲಸ್ 3 ಮಿನಿಟ್ಸ್ ಆಗುತ್ತೆ. ಸೊ ಪ್ಲಸ್ 3 ಮಿನಿಟ್ಸ್ ಆದರೆ ಇನ್ನೊಂದು ಸರಿ ಡಬಲ್ ಆಗುತ್ತೆ. ಸೊ 1 into 2 power 60 into 2 ಎಷ್ಟಾಗುತ್ತೆ? 2 ಪವರ್ 61 ಆಗುತ್ತೆ. ಸೊ ಇದು ನಮಗೆ ಬೇಕಾಗಿರೋ ಆನ್ಸರ್, ಯಾಕಂದರೆ ಎ ಬಿಯಲ್ಲಿ ನಮಗೆ ಮ್ಯಾಚ್ ಆಗಬೇಕು. ಸೊ ನಾವು 3 ಅವರ್ಸ್ ಬಿಟ್ಟಿದ್ವಿ, ಇಲ್ಲಿ ಎಕ್ಸ್ಟ್ರಾ 3 ಮಿನಿಟ್ಸ್ ಕೊಟ್ವಿ. ಸೊ ಹೇಗೆ ಫಿಲ್ ಆಗ ಬೇಕಾಗಿದ್ದ ಟೈಮ್ 3 ಅವರ್ಸ್ ಜೊತೆಗೆ ಈ 3 minutes, 3 hours plus 3 minutes. So ನಮ್ಮದು correct option 3, 3 hours 3 minutes.
ಸೊ ಈ ಕ್ವಶನ್ ಸ್ವಲ್ಪ ಟ್ರಿಕ್ಕಿ ಇತ್ತು. ಜಸ್ಟ್ ಇದು 3 ಅವರ್ಸಲ್ಲಿ ಎಷ್ಟು ಗ್ರೋ ಆಗುತ್ತೆ ಅಂತ ನೋಡಬೇಕಿತ್ತು. ಅದು 2 ಪವರ್ 60 ಟೈಮ್ಸ್ ಮಲ್ಟಿಪ್ಲೈ ಆಗುತ್ತೆ. ಮುಂಚೆ ಇದ್ದಿದ್ದು 2, ಇವಾಗ ಮಲ್ಟಿಪ್ಲೈ ಆಗಿರೋದು 2 ಪವರ್ 60ಯಿಂದ ಟೋಟಲ್ ಆಯಿತು 2 ಪವರ್ 61. ಅದೇ 2 ಪವರ್ 61 ಆಗೋಕ್ಕೆ ಎ ಎಷ್ಟು ಟೈಮ್ ತೊಗೊಳುತ್ತೆ ಅಂತ ಫೈಂಡ್ ಮಾಡಿದೆ. ಸೊ ಎಗೆ ಎಕ್ಸ್ಟ್ರಾ ನಮಗೆ 3 ಮಿನಿಟ್ಸ್ ಬೇಕು. So answer 3 hours 3 minutes. So next question ನೋಡೋಣ. X, Y and Z are 4 businessmen. So X, Y, W, X, Y, Z 4 ಜನ ಇದ್ದಾರೆ, ಎಲ್ಲ ಬಿಸ್ನೆಸ್ ಮೆನ್. ಅದರಲ್ಲಿ Z has an annual income of 100 crores. So ಝೆಡ್ದು ಸಂಬಳ 100 ಕೋಟಿ ಅಂತೆ. ಸೊ ಝೆಡ್ದು ಸಂಬಳ 100 crores, okay, which is more than sum of annual incomes of W X Y. W X ವೈಗೆ ಸೇರಿಸಿದರೆ ಅದು ಅದಕ್ಕಿಂತ ಜಾಸ್ತಿ ಇರುತ್ತಂತೆ ಝೆಡ್ದು ಇನ್ಕಮ್. ಡಬ್ಲ್ಯೂ ಮತ್ತು ಎಕ್ಸ್ ಮತ್ತು ವೈಗೆ ಸೇರಿಸಿದರೆ ಅದು ಝೆಡ್ದು ಇನ್ಕಮ್ಕಿಂತ ಜಾಸ್ತಿ ಇರುತ್ತೆ. ನಾವಿಲ್ಲಿ ಗ್ರೇಟರ್ ದ್ಯಾನ್ ಸೈನ್ ಯೂಸ್ ಮಾಡಿದ್ದೀವಿ. ಓಕೆ, ಸೊ ನೆಕ್ಸ್ಟ್ ನೋಡೋಣ. Annual income of Y. So ವೈದು income ಎಷ್ಟಿದೆ? 5 ಕೋಟಿ ಕಮ್ಮಿ ಇದೆ ಎಕ್ಸ್ಕಿನ. ಸೊ ಎಕ್ಸ್ಗಿಂತ 5 ಕೋಟಿ ಕಮ್ಮಿ ಇದೆ. So then what is the annual income of W ಅಂತ ಕೇಳಿದ್ದಾರೆ. ಸೊ ನೋಡಿ, ನಮ್ಮ ಕಡೆ ಝೆಡ್ದು ಇನ್ಕಮ್ ಇದೆ. So Y equal to X minus 5 ಇದೆ. ನಮಗೆ ಡಬ್ಲ್ಯೂದು ಇನ್ಕಮ್ ಕೇಳಿದ್ದಾರೆ. ಸೊ ಈ ಎರಡು ಇಕ್ವೇಷನಿಂದ ನಮ್ಮ ಕಡೆ ಏನು ಪ್ರೊಸೀಡ್ ಮಾಡೋಕ್ಕಾಗತ್ತೆ? ಸೊ ಝೆಡ್ದು ಇನ್ಕಮ್ ಇದೆ. ಸೊ ಝೆಡ್ದು ಇನ್ಕಮ್ ನಾನೇನಾದರೂ ಈ ಇಕ್ವೇಷನ್ ಸಬ್ಸ್ಟಿಟ್ಯೂಟ್ ಮಾಡಿದರೆ, so W plus X plus Y greater than 100 ಅಂತ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ, ಸೊ ನಮಗೆ ಇಲ್ಲಿ ಮುಂದೆ ಪ್ರೊಸೀಡ್ ಮಾಡೋಕ್ಕೆ ಚಾನ್ಸೇ ಇಲ್ಲ, ನಮ್ಮ ಕಡೆ ಇನ್ನೂ ಡೇಟಾನೇ ಇಲ್ಲ. ಸೊ ನಮಗೆ ಡಬ್ಲ್ಯೂದು ಇನ್ಕಮ್ ಕೇಳಿದ್ದಾನಲ್ವ, ಸೊ ಹೇಗೆ ತೆಗಿಯೋಕ್ಕಾಗತ್ತೆ? ಸೊ ಇಲ್ಲಿ ಬೇರೆ ಗ್ರೇಟರ್ ದ್ಯಾನ್ ಸಿಂಬಲ್ ಕೊಟ್ಟಿದ್ದಾನೆ, ಈಕ್ವಲ್ ಟುನೂ ಕೂಡ ಕೊಟ್ಟಿಲ್ಲ. ಸೊ ನಮಗೆ ಡೇಟಾ ಇನ್ಅಡಿಕ್ವೆಸಿ ಆಗುತ್ತೆ. ಸೊ ಮುಂದೆ ಪ್ರೊಸೀಡ್ ಮಾಡೋಕ್ಕಾಗಿಲ್ಲ ಅಂದರೆ ನಮ್ಮದು correct answer given information is insufficient for the calculation. So ಅವನು ಇಲ್ಲೇನಾದರೂ ಈಕ್ವಲ್ ಟು ಸೈನ್ ಕೊಟ್ಟಿದ್ದ ಅಥವಾ ಇನ್ನೊಂದು ಎಕ್ಸ್ ವೈ ರಿಲೇಟ್ ಆಗೋ ಇಕ್ವೇಷನ್ ಕೊಟ್ಟಿದ್ದ ಅಥವಾ ಡಬ್ಲ್ಯೂ ಮತ್ತು ಎಕ್ಸ್ಗೆ ರಿಲೇಟ್ ಆಗೋ ಇಕ್ವೇಷನ್ ಕೊಟ್ಟಿದ್ದ, ಅವಾಗ ಏನಾದರೂ ಸಾಲ್ವ್ ಮಾಡೋಕ್ಕಾಗ್ತಿದ್ದು. ಸೊ ಇವಾಗ ಇಲ್ಲವನು ಡೈರೆಕ್ಟ್ ಗ್ರೇಟರ್ ದ್ಯಾನ್ ಸೈನ್ ಕೊಟ್ಟು ಎಕ್ಸಾಕ್ಟ್ ವ್ಯಾಲ್ಯೂ ಕೇಳಿದ್ದಾನೆ. ಸೊ 10 ಕ್ರೋರ್ಸ, 5 ಕ್ರೋರ್ಸ, 25 ಕ್ರೋರ್ಸ ಅಂತ. ಸೊ ಇದು ನಮಗೆ ಈ ಸದ್ಯ ಇರೋ ಡೇಟಾಯಿಂದ ತೆಗಿಯೋಕ್ಕಾಗಲ್ಲ. ಸೊ ನಮ್ಮ correct answer option 4, given information is insufficient for the calculation. Next question ನೋಡೋಣ.
852 digits are used to number the pages of a book consecutively. So 852 digits use ಆಗಿದೆ ಆ ಬುಕ್ಕಿಂದು ಪೇಜಸ್ದು ನಂಬರ್ ಮಾಡೋಕ್ಕೆ. ಸೊ ಸಪೋಸ್ ನನ್ನ ಬುಕ್ಕು 10 ಪೇಜಸ್ದಿದೆ. ಆ 10 ಪೇಜಸ್ದು ನಾನು ನಂಬರ್ ಹೇಗೆ ಮಾಡ್ತೀನಿ? 1 2 so on up to 9 10 ಅಂತ. ಸೊ ನಾನು 1 to 9 use ಮಾಡ್ತಿರೋ ಒಂದೇ ಡಿಜಿಟ್ ನಂಬರ್, ಬಟ್ 10ನಲ್ಲಿ 2 ಡಿಜಿಟ್ಸ್ ನಂಬರ್ ಇದ್ದಾವೆ. ಸೊ ನಾನು ಟೋಟಲ್ ಯೂಸ್ ಮಾಡಿರೋ ಡಿಜಿಟ್ಸ್ ಎಷ್ಟು? ಸೊ 1 to 9 ನನಗೆ 9 ಡಿಜಿಟ್ಸ್ ಆಯಿತು, ಮತ್ತು 10ರಲ್ಲಿ 2 ಡಿಜಿಟ್ಸ್ ಇದ್ದಾವೆ. ಸೊ +2. ಸೊ ಇಲ್ಲಿ ನನಗೆ ಟೋಟಲ್ ನಾನು 11 ಡಿಜಿಟ್ಸ್ ಯೂಸ್ ಮಾಡಿದ್ದೀನಿ ನನ್ನ 10 ಪೇಜಸ್ನ ನಂಬರ್ ಮಾಡೋಕ್ಕೆ. ಸೊ ಇಲ್ಲಿ ಈ ಕ್ವಶನ್ ಪ್ರಕಾರ ನೋಡೋಣ. ಸೊ ಈ ಕ್ವಶನ್ ಪ್ರಕಾರ ನಾನು ನನ್ನ ಬುಕ್ನ ಪೇಜಸ್ನ ನಂಬರ್ ಮಾಡೋಕ್ಕೆ ಟೋಟಲ್ 852 ಡಿಜಿಟ್ಸ್ ಯೂಸ್ ಮಾಡಿದ್ದೀನಿ. Okay, so the number of pages. So ಇಷ್ಟು ಡಿಜಿಟ್ಸ್ ಯೂಸ್ ಮಾಡಿ ನಾನು ಎಷ್ಟು ಪೇಜಸ್ ನಂಬರ್ ಮಾಡಿದ್ದೀನಿ ಅಂತ ಕೇಳಿದ್ದಾರೆ. ಸೊ ಫಸ್ಟು ನಾವು ಮುಂಚೆ ನೋಡಿದ ಹಾಗೆ 1 to 9 ಎಷ್ಟು ಡಿಜಿಟ್ಸ್ ಯೂಸ್ ಮಾಡಿದ್ದೀವಿ? ಅದು 9 ಡಿಜಿಟ್ಸ್, 9 ಡಿಜಿಟ್ಸ್ ಯೂಸ್ ಮಾಡಿದ್ದೀವಿ. ಸೊ 1 to 9 ನಮ್ಮ ಕಡೆ ಎಷ್ಟು ಪೇಜಸ್ ಆಯಿತು? 9 ಪೇಜಸ್ ಆಯಿತು. ಸೊ ಮುಂದೆ ನಾನು 10 to 99. So ಈ ಗ್ರೂಪ್ ನಾನು ಯಾಕೆ ಮಾಡ್ತಿದ್ದೀನಿ ಅಂದರೆ, ಸೊ ಇಲ್ಲಿ ನಾನು 1 to 9 ನಾನು ಸಿಂಗಲ್ ಡಿಜಿಟ್ ಯೂಸ್ ಮಾಡಿದ್ದೀನಿ ನಂಬರ್ ಮಾಡೋಕ್ಕೆ, ಇಲ್ಲಿ ಡಬಲ್ ಡಿಜಿಟ್ ಯೂಸ್ ಮಾಡಿದ್ದೇನೆ 10 to 99. So 10 to 99 ನಮಗೆ ಎಷ್ಟು ಪೇಜಸ್ ಬರ್ತವೆ? ಟೋಟಲ್ ಇದರಲ್ಲಿ ನಮಗೆ 90 ಪೇಜಸ್ ಬರ್ತವೆ. ಸೊ ಹೇಗೆ 10 to 20 10 pages ಈ ಥರ ಮಾಡ್ಕೊಂಡ್ರೆ ಸೊ ಆನ್ ಅಪ್ ಟು ನಮಗೆ 90 ಪೇಜಸ್ ಬರ್ತವೆ. 10 to 99. So 90 pages ಅಂದರೆ ಈಚ್ ಪೇಜಲ್ಲಿ 2 ಡಿಜಿಟ್ಸ್ ಇರ್ತವೆ ನೋಡಿ, ಇಲ್ಲಿ ಡಬಲ್ ಡಿಜಿಟ್ ಅಂತ. ಸೊ ಈಚ್ ಪೇಜಸಲ್ಲಿ 2 ಡಿಜಿಟ್ಸ್ ಇದ್ದರೆ ಟೋಟಲ್ ಡಿಜಿಟ್ಸ್ ನಮ್ಮದು 180 ಆಯಿತಾ? 180 ಡಿಜಿಟ್ಸ್ ಯೂಸ್ ಮಾಡಿದಾಗ ಆಯಿತಾ? ಸೊ ನೋಡಿ, ಇಲ್ಲಿ 180 ಡಿಜಿಟ್ಸ್ ಯೂಸ್ ಮಾಡಿದ್ದೀನಿ. ಸೊ ಇಲ್ಲಿ ನಾನು 9 ಡಿಜಿಟ್ಸ್ ಯೂಸ್ ಮಾಡಿದ್ದೀನಿ. ಸೊ ಟೋಟಲ್ 1 to 99 ನಾನು 189 ಡಿಜಿಟ್ಸ್ ಯೂಸ್ ಮಾಡಿದ ಹಾಗಾಯಿತು. ಸೊ ನೆಕ್ಸ್ಟ್ ಏನು ಮಾಡ್ತೀನಿ, ಇವಾಗ ಟ್ರಿಪಲ್ ಡಿಜಿಟ್ ಕೂಡ ಯೂಸ್ ಮಾಡ್ತೀನಿ ನಾನು ಈ ಪೇಜ್ ನಂಬರ್ ಮಾಡೋಕ್ಕೆ. ಸೊ ಟ್ರಿಪಲ್ ಡಿಜಿಟ್ಸ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ? That is 100. End ಆಗೋದು ನಮಗೆ ಗೊತ್ತಿಲ್ಲ ಎಲ್ಲಿ ತನಕ ಎಂಡ್ ಆಗುತ್ತೆ ಅಂತ. ಸೊ ನಾನು ಎಕ್ಸ್ ಅನ್ಕೊತೀನಿ. ಓಕೆ, ಸೊ ಎಷ್ಟು ಡಿಜಿಟ್ಸ್ ಯೂಸ್ ಮಾಡಿದ್ದೀನಿ ಈ ಟ್ರಿಪಲ್ ಡಿಜಿಟಲ್ಲಿ ಅಂತ ತೆಗಿಯೋಕ್ಕೆ ನಾನು ಟೋಟಲ್ ಯೂಸ್ ಮಾಡಿರೋದು 852 digits. So 852 digits use ಮಾಡಿದ್ದೀನಿ. ಅದರಲ್ಲಿ 1 to 99 ನಾನು ಆಲ್ರೆಡಿ 189 ಡಿಜಿಟ್ಸ್ ಯೂಸ್ ಮಾಡಿದ್ದೀನಿ. ಸೊ ಅದರಲ್ಲಿ ಸಬ್ಟ್ರ್ಯಾಕ್ಟ್ ಮಾಡಿದ್ರೆ ನನಗೆ ಟ್ರಿಪಲ್ ಡಿಜಿಟ್ಸ್ ಎಷ್ಟು ಯೂಸ್ ಮಾಡಿದ್ದೀನಿ ಅಂತ ಸಿಗುತ್ತೆ. ಸೊ ಸಬ್ಟ್ರ್ಯಾಕ್ಟ್ ಮಾಡೋಣ. ಇದು 7 ಆಗುತ್ತೆ, ಇದು 14, ಇದು 12 ಆಗುತ್ತೆ. 12 minus 9 3, 14 minus 8 6, 7 minus 1 6. So total ನಾನು ಟ್ರಿಪಲ್ ಡಿಜಿಟ್ಸಲ್ಲಿ 663 ಡಿಜಿಟ್ಸ್ ಯೂಸ್ ಮಾಡಿದ್ದೀನಿ. ಸೊ 663 ನಾನು ಟ್ರಿಪಲ್ ಡಿಜಿಟ್ಸ್ ಯೂಸ್ ಮಾಡಿದ್ದೀನಿ ಅಂದರೆ ಪರ್ ಪೇಜ್ ನಾನು 3 ಡಿಜಿಟ್ಸ್ ಯೂಸ್ ಮಾಡಿದ್ದೀನಿ ಟ್ರಿಪಲ್ ಡಿಜಿಟ್ ಅಂದರೆ. ಸೊ ಎಷ್ಟು ಪೇಜ್ ಅಂತ ಕ್ಯಾಲ್ಕುಲೇಟ್ ಮಾಡೋಣ. ಡಿವೈಡ್ ಮಾಡಿ 3 2 6, 3 2 6, 3 1 3. ಸೊ ಇದನ್ನು ನಮಗೆ 221 ಪೇಜಸ್ ಬಂತು. ಓಕೆ, ಸೊ ನೋಡಿ ಇಲ್ಲಿ ನನಗೆ 221 ಪೇಜಸ್ ಬಂತು. ಸೊ ಇಲ್ಲಿ ನಾನು 90 ಪೇಜಸ್ ಮಾಡಿದ್ದೀನಿ. ಸೊ ಇಲ್ಲಿ ನಾನು 9 ಪೇಜಸ್ ಮಾಡಿದ್ದೀನಿ. So total number of pages count ಮಾಡೋಣ. ಅದು 221 ಪ್ಲಸ್ ಈ 90 ಪ್ಲಸ್ ಈ 9 ಪೇಜ್ ಪ್ಲಸ್ ಈ 9 ಪೇಜಸ್, ಟೋಟಲ್ ಎಷ್ಟಾಯಿತು? 10 1 carry, 12 1 carry. So total ನಮಗೆ ಬಂದಿರೋದು 320 pages is the right answer. So ನಾವೇನು ಮಾಡಿದ್ವಿ ಇಲ್ಲಿ? ಡಿಜಿಟ್ಸಿಂದ ಪೇಜಸ್ ಫೈಂಡ್ ಔಟ್ ಮಾಡಿದ್ವಿ. So double digits 10 to 9 90 pages ಅಂತ ಗೊತ್ತಾಯಿತು. So 1 to 99 180 digits use ಮಾಡಿದ್ವಿ. ಸೊ 189 ಡಿಜಿಟ್ಸಲ್ಲಿ ಟೋಟಲ್ ಡಿಜಿಟ್ಸ್ ಮೈನಸ್ ಮಾಡಿದ್ರೆ ನಾವು ಟ್ರಿಪಲ್ ಡಿಜಿಟ್ ಎಷ್ಟು ಫೈಂಡ್ ಔಟ್ ಮಾಡಿದ್ವಿ ಸಿಕ್ತು, ಅದು 663 ಡಿಜಿಟ್ಸ್. ಸೊ ಆ 663 ಡಿಜಿಟ್ಸ್ ನಾನು ಪರ್ ಪೇಜ್ 3 ಡಿಜಿಟ್ಸ್ ಯೂಸ್ ಮಾಡ್ತಿದ್ದೀನಿ ಅಂದರೆ ಡಿವೈಡ್ ಮಾಡಿದರೆ 221 ಪೇಜಸ್ ನಮಗೆ ಬಂತು. ಟ್ರಿಪಲ್ ಡಿಜಿಟ್ ಯೂಸ್ ಮಾಡಿರೋ ಪೇಜಸ್ 221 ಪೇಜಸ್ ಬಂತು. ಸೊ ನಂಬರ್ ಆಫ್ ಪೇಜಸ್ನ ಆ್ಯಡ್ ಮಾಡ್ತಾ ಹೋದರೆ ನನ್ನ ಬುಕ್ಕಲ್ಲಿರೋ ನನ್ನ ಟೋಟಲ್ ಪೇಜಸ್ ಸಿಗುತ್ತೆ. ಸೊ ಆ್ಯಡ್ ಮಾಡಿದ್ರೆ ನಮಗೆ ಫೈನಲಿ 320 ಬಂತು. So 320 is the correct answer. So next question ನೋಡೋಣ. Fresh fruit contains 68% water and dry fruit contains 20% water. So fresh ಫ್ರೂಟಲ್ಲಿ 68% ನೀರಂತೆ, ಉಳಿದಿದ್ದು ಫ್ರೂಟ್ ಪಲ್ಪ್. ಸೊ ಡ್ರೈ ಫ್ರೂಟಲ್ಲಿ 20% ನೀರಂತೆ, ಉಳಿದಿದ್ದು fruit pulp. So how much dry fruit can be obtained from 100 kg of fresh fruits? So 100 kg fresh ಫ್ರೂಟ್ಸಲ್ಲಿ ನಮಗೆ ಎಷ್ಟು ಡ್ರೈ ಫ್ರೂಟ್ ಸಿಗ್ಬೋದು ಅಂತ ಕೇಳಿದ್ದಾರೆ. ಸೊ ನಾವಿಲ್ಲಿ ನಮ್ಮ ಕಡೆಯಲ್ಲಿ 100 kg fresh fruits ಇದ್ದಾವೆ. ಸೊ ಈ ಫಸ್ಟ್ ಸೆಂಟೆನ್ಸ್ ಪ್ರಕಾರ ಫ್ರೆಶ್ ಫ್ರೂಟಲ್ಲಿ 68% ವಾಟರ್ ಇರುತ್ತಂತೆ. ಸೊ ಇದು ಫ್ರೆಶ್ ಫ್ರೂಟ್ಸಾ?
ಸೊ ಫ್ರೆಶ್ ಫ್ರೂಟ್ಸಲ್ಲಿ 68% ವಾಟರ್, 68% ವಾಟರ್, ಉಳಿದಿದ್ದೆಲ್ಲ ಫ್ರೂಟ್ ಪಲ್ಪ್. ಸೊ 100 kgದು 68% ತೆಗೀರಿ, that is 68 by 100. Cancel ಮಾಡಿದ್ರೆ ನಮಗೆ 68 ಬಂತು. ಸೊ 68 kg ಇದು ವಾಟರ್ ಅಂತೆ. ಸೊ 100 kgಯಲ್ಲಿ 68 ಹೋದರೆ 32 kg ಉಳಿಯುತ್ತೆ. ಸೊ ಆ 32 kgನೇ ನಮ್ಮದು original fruit pulp. So next ನಮಗೆ ಇದರಿಂದ ಡ್ರೈ ಫ್ರೂಟ್ಸ್ ಎಷ್ಟಾಗುತ್ತೆ ಅಂತ ಕೇಳಿದ್ದಾರೆ. ಸೊ ಇವಾಗ ಡ್ರೈ ಫ್ರೂಟ್ಸ್ದು ಕಂಡೀಷನ್ ನೋಡೋಣ. ಸೊ ಡ್ರೈ ಫ್ರೂಟ್ ಆಯಿತು. ಸೊ ಅದೇ ಡ್ರೈ ಫ್ರೂಟಲ್ಲಿ ನನಗೆ 20% ವಾಟರ್ ಅಂತೆ. ಸೊ 20% ವಾಟರ್ ಅಂದರೆ ಉಳಿದಿದ್ದು 80% ಫ್ರೂಟ್ ಇರುತ್ತೆ. ಸೊ ನಾವು ಈ ಫ್ರೂಟ್ ಯೂಸ್ ಮಾಡಿಕೊಂಡು ಎಷ್ಟು ಡ್ರೈ ಫ್ರೂಟ್ಸ್ ಕ್ರಿಯೇಟ್ ಮಾಡ್ಬೋದು ಅಂತ ಕೇಳಿದ್ದಾರೆ. ಸೊ ಫ್ರೂಟ್ ಇರೋದು 32 kg. So ಇಲ್ಲಿ ಫ್ರೂಟ್ ಇರೋದು 80% ಅಂತೆ. ಸೊ ನಾವು ಇಲ್ಲಿ 32 kg dry ಫ್ರೂಟಿಗೆ ಕನ್ವರ್ಟ್ ಮಾಡ್ತಿದ್ದೀವಿ ಅಂದರೆ, ಸೊ ಈ 32 kg fruit pulp, dry ಫ್ರೂಟಲ್ಲಿ fruit pulp ಎಷ್ಟಿರಬೇಕು? 80%. ಸೊ ಈ 32 kg ಇದೆಯಲ್ಲ, ಡ್ರೈ ಫ್ರೂಟಲ್ಲಿ 80% ಇರುತ್ತೆ. ಸೊ ನಮಗೆ ಟೋಟಲ್ ಎಷ್ಟು ಡ್ರೈ ಫ್ರೂಟ್ ಸಿಗ್ಬೋದು ಅಂತ ಕೇಳಿದ್ದಾರೆ. ಸೊ ಟೋಟಲ್ ಡ್ರೈ ಫ್ರೂಟ್ ಎಷ್ಟು? 20 + 80, ಅದು 100%. ಸೊ 32 kg 80% ಅಂದರೆ ಟೋಟಲ್ ಡ್ರೈ ಫ್ರೂಟ್ ನಮಗೆ 100% ಆಯಿತಾ? ಓಕೆ, ಸೊ ಇವಾಗ ಫರ್ದರ್ ಕ್ಯಾನ್ಸಲ್ ಮಾಡೋಣ. ಸೊ 10 10 ಕ್ಯಾನ್ಸಲ್ ಮಾಡೋಣ. 4 2 ಝ 8 ಆಯಿತು, 4 8 ಝ 32 ಆಯಿತು, 2 1 ಝ 2 4 ಝ. ಸೊ ಇದು ಫೈನಲಿ ಎಷ್ಟಾಯಿತು? 4 into 10, that is 40 kg. So ನಮ್ದು correct answer option 3, 40 kg. So ಇಲ್ಲಿ ಏನು ಮಾಡಿದ್ವಿ? 100 kg fresh ಫ್ರೂಟ್ಸ್ನ ವಾಟರ್ ಮತ್ತು ಫ್ರೂಟ್ ಮಧ್ಯೆ ಡಿವೈಡ್ ಮಾಡಿದ್ವಿ. ಸೊ 68 kg water ಆಯಿತು 68% ಪ್ರಕಾರ, ಉಳಿದಿದ್ದೆಲ್ಲ ಫ್ರೂಟ್ ಆಯಿತು. ಸೊ ಆ ಫ್ರೂಟ್ ಯೂಸ್ ಮಾಡಿಕೊಂಡು ನಾವು ಡ್ರೈ ಫ್ರೂಟ್ ಕ್ರಿಯೇಟ್ ಮಾಡಿದ್ವಿ. ಸೊ ಈ ಫ್ರೂಟ್ ಇದೆ ಅಲ್ವಾ, ಡ್ರೈ ಫ್ರೂಟಲ್ಲಿ 80% ಇರುತ್ತಂತೆ. ಸೊ ಅದೇ 32 80% ಅಂದ್ಕೊಂಡ್ರೆ ಡ್ರೈ ಫ್ರೂಟ್ ಟೋಟಲ್ 100% ಇರುತ್ತೆ. ಸೊ ಈ ಥರ ಈಕ್ವೇಷನ್ ಬರ್ಕೊಂಡು ಸಾಲ್ವ್ ಮಾಡಿದ್ವಿ ಅಂದರೆ ನಮಗೆ ಫೈನಲ್ ಆನ್ಸರ್ 40 kg ಬರುತ್ತೆ. ನೆಕ್ಸ್ಟ್ ಕ್ವಶನ್ ನೋಡೋಣ. If A substituted by 26, B by 25 and so on up to Z. So ಎಗೆ 26 ಅಂತ ನಂಬರ್ ಮಾಡಿದ್ದಾರೆ, ಬಿಗೆ 25 ಅಂತ ಮಾಡಿದ್ದಾರೆ, ಹಾಗೆ ಝೆಡ್ ತನಕ ನಂಬರ್ ಮಾಡ್ಕೊತಾ ಹೋಗಿದ್ದಾರೆ. So what will be the sum of number substitute for the word X-ray? So X R A ವೈಗೆ number substitute ಮಾಡಿ ಸಮ್ ಮಾಡಿದ್ರೆ ಎಷ್ಟಾಗುತ್ತೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಅಬ್ಸರ್ವ್ ಮಾಡಿ, ಎಗೆ 26 ಅಂದಿದ್ದಾರೆ, ಬಿಗೆ 25 ಅಂದಿದ್ದಾರೆ. ಸೊ ಎಗೆ ಆ್ಯಕ್ಚುಲಿ ಕೊಟ್ಟಿರೋ ನಂಬರ್ ಅವರು ಝೆಡ್. ಸೊ ನಾವು A B C D value place values ನೋಡ್ಕೊತ ಹೋದರೆ ಎ ಫಸ್ಟ್ ಬರುತ್ತೆ, ಬಿ 2 ಬರುತ್ತೆ, ಹಾಗೆ ಝೆಡ್ 26 ಬರುತ್ತೆ. ಸೊ ಎಗೆ ಝೆಡ್ ಕೊಟ್ಟಿದ್ದಾರೆ, that is 26 ಅಂತ. ಬಿಗೆ ವೈದು ಕೊಟ್ಟಿದ್ದಾರೆ, ವೈದು ಆ್ಯಕ್ಚುಲಿ 25 ಇರೋದು, ಅದು ಬಿ ಕೊಟ್ಟಿದ್ದಾರೆ 25 ಅಂತ. ಸೊ ಹಾಗೆ ಝೆಡ್ಗೆ 1 ಕೊಟ್ಟಿದ್ದಾರೆ, ಆಪೋಸಿಟ್ಸ್ ಕೊಟ್ಟಿದ್ದಾರೆ. ಸೊ ಎಗೆ 26 ಅಂದರೆ ಎಕ್ಸ್ಗೆ ಯಾವ ನಂಬರ್ ಕೊಡ್ತಾರೆ? ಸೀದಾ. ಸೊ ಎಗೆ ಝೆಡ್ ಕೊಟ್ಟಿದ್ದಾರೆ, ಬಿಗೆ ವೈ ಕೊಟ್ಟಿದ್ದಾರೆ, ಹಾಗೆ ಸಿಗೆ ಎಕ್ಸ್ ಕೊಡ್ತಾರೆ. ಸೊ ಎಕ್ಸ್ದು ಆ್ಯಕ್ಚುಲಿ ನಂಬರ್ ಇರೋದು 25. ಸೊ ಎಕ್ಸ್ಗೆ ಕೊಡೋ ನಂಬರ್ ಯಾವುದು? ಅದು ಸಿದು. ಸಿದು ಪ್ಲೇಸ್ ವ್ಯಾಲ್ಯೂ ಅದು ಆ್ಯಕ್ಚುಲಿ ಥರ್ಡ್ ಬರುತ್ತೆ ಆಲ್ಫಾಬೆಟಿಕಲ್ ವೈಸ್. ಸೊ ಎಕ್ಸ್ಗೆ ಸಿದು ಕೊಡ್ತಾರೆ, ಅಪೋಸಿಟ್ ನಂಬರ್ ಸಿದು. ಸೊ ಸಿದು ಕೊಡ್ತಾರೆ. ಹಾಗೆ ಆರ್ಗೆ ಆರ್ದು ಆಪೋಸಿಟ್ ನಂಬರ್ ನಮ್ಗೆ ಬರೋದು I. So ಆರ್ಗೆ ನಮ್ಗೆ ಕೊಡೋ ನಂಬರ್ ಐದು. ಹಾಗೆ ಏದು ಗೊತ್ತು, ಅದು ಝೆಡ್ದು ಕೊಟ್ಟಿದ್ದಾರಂತ ಝೆಡ್. ಹಾಗೆ ವೈದು ಗೊತ್ತು ನಮಗೆ, ಬಿದು ಕೊಟ್ಟಿದ್ದಾರಂತ. ಸೊ ಸಿದು ಪ್ಲೇಸ್ ವ್ಯಾಲ್ಯೂ ಎಷ್ಟು? 3. ಐದು ಎಷ್ಟು? 9. ಝೆಡ್ದು ಎಷ್ಟು? 26. ಬಿದು ಎಷ್ಟು ಕೊಟ್ಟಿದ್ದಾರೆ? 25. ಸೊ ಝೆಡ್ ಆ್ಯಕ್ಚುಲಿ 26 ಅಲ್ಲ, ಝೆಡ್ಗೆ ಕೊಟ್ಟಿರೋದು ನಂಬರ್ 1 opposite. Oh sorry, so opposite ಝೆಡ್ದು value ನಮ್ಗೆ 26, ಬಿದು ವ್ಯಾಲ್ಯೂ ನಮಗೆ 2. ಸೊ ಇವೆಲ್ಲರದ್ದು ಸಮ್ ಕೇಳಿದ್ದಾರೆ. ಓಕೆ, ಸೊ ಸಮ್ ಏನಾಗುತ್ತೆ? 3 + 9 12 ಆಗುತ್ತೆ, 12 + 2 14 ಆಗುತ್ತೆ, 14 + 26 ಬಂದು ನಮಗೆ 40 ಫೈನಲ್ ಆನ್ಸರ್ ಬರುತ್ತೆ. So option 2 40 is the right answer. So opposites, ಅವ್ರದ್ದು ಆಪೋಸಿಟ್ ಲೆಟರ್ ಏನಿರ್ತಾವಲ್ಲ, ಸೊ ಅವ್ರದ್ದು ಪ್ಲೇಸ್ ವ್ಯಾಲ್ಯೂ ಆ್ಯಡ್ ಮಾಡಿದರೆ ಸಮ್ ಎಷ್ಟಾಗುತ್ತೆ ಅಂತ ಕೇಳಿದ್ದಾರೆ ಇಂಡೈರೆಕ್ಟ್ಲಿ. ಸೊ ಸಮ್ ಎಷ್ಟು ಬಂತು ಆಪೋಸಿಟ್ಸ್ ಆ್ಯಡ್ ಮಾಡಿದಾಗ? 40. ಸೊ ಆಪೋಸಿಟ್ಸ್ ಅಂದರೆ ಏನು? ಎಗೆ ಝೆಡ್, ಸೊ ಬಿಗೆ ವೈ. ಸೊ ಈ ಥರ ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಲ್ಲ, ಸೊ ಈ ಥರ ನಮ್ಮದು ಆಪೋಸಿಟ್ಸ್ ಲೆಟರ್ಸ್ ಫಾರ್ಮ್ ಆಗ್ತವೆ. So opposites letters numbers add ಮಾಡಿ ಆನ್ಸರ್ ಎಷ್ಟಾಗುತ್ತೆ ಅಂತ ಕೇಳಿದ್ದಾರೆ. ಸೊ ಅದು 40. Option 2 is the right answer. So ಇದೇ ಒಂದು ಫ್ಯೂ ಕ್ವಶನ್ಸ್ ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರಲ್ಲಿ ಕೇಳಿದ್ದು. ಸೊ ಈ ಕ್ವಶನ್ಸ್ ಬೇರೆ ಎಕ್ಸಾಮ್ಸ್ ಕಂಪೇರ್ ಮಾಡಿದ್ರೆ ಟ್ರಿಕ್ಕಿ ಇದ್ದಾವೆ ಮತ್ತು ಡಿಫಿಕಲ್ಟ್ ಕೂಡ ಇದ್ದಾವೆ. ಸೊ ಆಬ್ವಿಯಸ್ಲಿ ನೀವು ಇದೆಲ್ಲ ಪ್ರಾಕ್ಟೀಸ್ ಮಾಡಿ. ಸೊ ಮತ್ತು I hope ನಿಮಗೆ ಇವೆಲ್ಲ ಕ್ವಶನ್ಸ್ ಅರ್ಥ ಆಗಿದ್ದಾವೆ. ಸೊ ಈ ನಮ್ಮ ಎಫರ್ಟ್ಸಿಂದ ನಿಮ್ಮ ಪ್ರಿಪ್ರೇಷನಿಗೆ ಏನಾದರೂ ಯೂಸ್ ಆಗ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಆಸ್ಪಿರೆಂಟ್ಸ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you for watching KAS Tribe.